ನಮಸ್ಕಾರ ಸ್ನೇಹಿತ್ರೆ ನಮ್ಮ ಇಂದಿನ ವಿಷಯ ಗಣಿತ ಕ್ಲಾಸ್ ಟೆಂತ್ ಸಮಾಂತ ಶ್ರೇಣಿ ಅಭ್ಯಾಸ ಮಾಡೋಣ ಕ್ಲಾಸ್ ಟೆಂತ್ ಮ್ಯಾಥ್ಸ್ ಸಮಾಂತ ಶ್ರೇಣಿ ಚಾಪ್ಟರ್ ಐದು ಎಕ್ಸಸೈಸ್ ಫೈವ್ ಪಾಯಿಂಟ್ ತ್ರೀ ಮೂರನೇ ಮೇನೊಳಗೆ ಐದನೇದು ಡಿ ಈಕಲ್ ಟು ಫೈವ್ ಎಸ್ ನೈಕಲ್ ಟು ಸೆವೆಂಟಿ ಫೈವ್ ಎ ಮತ್ತು ಎ ನೈನ್ ಕನ್ನಡಿಗರಿ ಇಲ್ಲಿ ಎಸ್ ಎನ್ ಸಮಾಂತ ಶ್ರೇಡಿಯ ಮೊತ್ತ ಕಂಡು ಸೂತ್ರವನ್ನು ಬಳಸೋಣ ಸೊ ಡಿ ಇಕೊಳ್ ಟು ಫೈವ್ ಕೊಡ್ತಾರೆ ಎಸ್ ನೈನ್ ಟು ಸೆವೆಂಟಿ ಫೈವ್ ಮೀನ್ಸ್ ಎನ್ ಟು ನೈನ್ ಆಯಿತು ಎ ಮತ್ತು ಎ ನೈನ್ ಕಂಡು ಹಿಡಬೇಕು ಮಾರ್ಕ್ ಎಸ್ ಎನ್ ಸೂತ್ರ SN equal to N by two, two A plus N minus one two D S nine N Idali nine by two two A N means nine minus one into D eight quarter, eight by five

ಎಸ್ ನೈನ್ ಎಸ್ ನೈನ್ ನೈನ್ ಬೈ ಟು ಸೊ ಎರಡರಲ್ಲಿ ಟೂ ಕೊಂದು ತಕ್ಕೊರಿ ಟು ಎ ಪ್ಲಸ್ ಟ್ವೆಂಟಿ ಎರಡೊಂದಲೇ ಎರಡು ಎರಡು ಇಪ್ಪ ನಲವತ್ತು ನಲ್ವತ್ತು ಅದೇ ಬರುತ್ತೆ ಸೊ ಎ ಕ್ಯಾನ್ಸಲ್ ಎಸ್ ನೈನ್ ಮೀನ್ಸ್ ಸೆವೆಂಟಿ ಫೈ ಸೆವೆಂಟಿ

ಒನ್ ಏಟಿ ಸೆವೆಂಟಿ ಫೈವ್ ಒನ್ ಏಯ್ಟಿ ಕಡೆ ಬಂದರೆ ಮೈನಸ್ ಒನ್ ಏಯ್ಟಿ ನೈನ್ ಎ ಒನ್ ಏಯ್ಟಿ ಸೆವೆಂಟಿ ಫೈವ್ ಮೈನಸ್ ಮಾಡಿರಿ ಒನ್ನೂರ ಐದು ಒನ್ ನಾಟ್ ಫೈ ಈಕ್ವಲ್ ಟು ನೈನ್ ಎ ಈಕ್ವಲ್ ಟು ಎ ಈಕ್ವಲ್ ಟು ಮೈನಸ್ 105 ನಾಟ್ ಫೈ ಡಿವೈಡ್ ಬೈ ನೈನ್ ಕಡ್ತಾ ಮಾಡಿದ್ರೆ ನೂರ ಒಂಬತ್ತು ಮೈನಸ್ ಮೂರು ಮೂರಲೇ ಮೂರು ಮೂರಲೇ ಒಂಬತ್ತು ಒಂದು ಒಳದು ಮೂರೈದಲೇ ಮೈನಸ್ ಥರ್ಟಿ ಫೈ ಬಾಯ್ ತ್ರೀ ಈಕ್ವಲ್ ಡುಕ್ವಲ್ ಮೈನಸ್ ए नाइन कैंडिडियोना एक्वल टू मैनस थर्टी फाइव फै थ्री टीवल टू फाइव ए नाइन कैंडिड़ी समात से हिड़ो सूत्र इक्वल टू ए प्लस एन माइनस इन टू ए नाइन मै ए मीन थर्टी फाइव फै थ्री प्लस एन नाइन माइनस वन इंटू डी फाइव ए नाइन माइनस थर्टी फाइव बाय थ्री प्लस नाइन मैनस वन एट इंटू फाइव ए नाइन माइनस थर्टी फाइव बाय थ्री प्लस एट इंटू

माइनस 120 होला 35 माइनस ಮಾಡಲಿ plus 85 / 3 a9 so a9 / 85 / 3 ಇದು ಉತ್ತರ ಈಗ ಮುಂದಿನ ಲೆಕ್ಕ ನೋಡೋಣ ನೆಕ್ಸ್ಟ್ ಲೆಕ್ಕ ಮುಂದಿನ ಲೆಕ್ಕ ಕ್ಲಾಸ್ 10 ಮ್ಯಾಥ್ಸ್ ಸಮಾನತೆ ಶ್ರೇಣಿ ಚಾಪ್ಟರ್ 5 ಇದು एक्सरसाइज 5.3 ಥರ್ಡ್ ಮೀನ್ ಸಿಕ್ಸ್ ಪ್ರಾಬ್ಲಮ್ ಎ ಈಕ್ವಲ್ ಟು ಟು ಡಿ ಈಕ್ವಲ್ ಟು ಏಟ್ ಎಸ್ ಎನ್ ಈಕ್ವಲ್ ಟು ನೈಂಟಿ ಆದಾಗ ಎನ್ ಮತ್ತು ಎನ್ ಕಂಡುಹಿಡಿಯಿರಿ ಈ ಎಕ್ವಲ್ ಟು ಟು ಆಯಿತು ಡಿ ಈಕ್ವಲ್ ಟು ಏಟ್ ಎಸ್ ಎನ್ ಈಕ್ವಲ್ ಟು ನೈಂಟಿ ಎನ್ ಮತ್ತು ಎನ್ ಕಂಡುಹಿಡೀಬೇಕು ಇಲ್ಲಿ ಎಸ್ ಎನ್ ಮೊತ್ತ ಕಂಡುಹಿಡಿಯುವ ಸೂತ್ರವನ್ನು ಬಳಸೋಣ ಎಸ್ ಎನ್ ಈಕ್ವಲ್ ಟು एन बै टू इंटू ब्रक टू ए प्लस एन मैनस व इंटू डी एस एन मीन नैंटी एन बै टू एू टू इंटू ए टू को प्लस एन मैनस वन इंटू डी एट ನೈಂಟಿ ಇಂಟು ಟು ಇದು ಓರೆ ಗುಣಕಾರ ಆಗುತ್ತಾ ಈಕ್ವಲ್ ಟು ಏನ್ ಇಂಟು ಬ್ರೆಕ್ ಏಟ್ ಟು ಟು ಜ ಫೋರ್ ಪ್ಲಸ್ ಇಂಡೊಂದಲೇ ಎಂಟು ಏಟ್ ಎನ್ ಎಂಟೊಂದಲೇ ಎಂಟು ಏಯ್ಟ್ ನೈಂಟಿ ಇಂಟು ಟು ಒನ್ ಏಯ್ಟಿ ಏನ್ ಇಂಟು ಏಟೆನ್ ಮೈನಸ್ ಏಯ್ಟ್ ಒಳಗೆ ಫೋರ್ ಆದರೆ ಮೈನಸ್ ಫೋರ್ ಹೊಡೆಯುತ್ತೆ ಒನ್ ಏಯ್ಟಿ ಎನ್ ಇಂಟು ಏಟ್ ಎನ್ ಏಯ್ಟ್ ಎನ್ ಸ್ಕ್ವೇರ್ ಮೈನಸ್ ಎನ್ ಇಂಟು ಫೋರ್ ಫೋರ್ ಎನ್ ಏಯ್ಟ್ ಎನ್ ಸ್ಕ್ವೇರ್ ಮೈನಸ್ ಫೋರ್ ಎನ್ ಇದು ಕಡೆ ಬಂದರೆ ಮೈನಸ್ ಒನ್ ಏಯ್ಟಿ ಈಕ್ವಲ್ ಟು ಒಂದು ಸಮೀಕರಣ ಆಯಿತು ಸೊ ಇದು ಎಲ್ಲ ನಾಲ್ಕರಲ್ಲಿ ಭಾಗ ಹೋಗ್ತೈತೆ ನೋಡಿರಿ ಎಂಟು ಎನ್ ಸ್ಕ್ವೇರ್ ನಾಲ್ಕು ಒಂದಲೇ ಎನ್ ಮೈನಸ್ ನಾಲ್ಕು ಒಂದಲೇ ನಾಲ್ಕು ನಲವತ್ತೈದೇ ನಾಲ್ಕು ನಾಲ್ವತ್ತು ಒನ್ನೂರ ಎಂಬತ್ತು ನಲ್ವತ್ತು ಐದಲೇ ಇದೊಂದು ಸಮೀಕರಣ ಆಯಿತು ಅದೇ ಥರ ಆಗಿ ಮೊದಲನೇ ಪದ ಕೊನೆ ಪದ ಗುಣಕ್ಕ ಮಾಡಿದ್ರೆ ತೊಂಬತ್ತು ಎನ್ ಸ್ಕ್ವೇರ್ ತೊಂಬತ್ತು ಫ್ಯಾಕ್ಟ್ರ್ ಮಾಡೋಣ ಹತ್ತು ಗುಂಡ್ಲೆ ಒಂಬತ್ತು ಹತ್ತೊಳಗೆ ಒಂಬತ್ತು ಹೋದರೆ ಒಂದು ಉಳಿತೈತಿ ಟು ಎನ್ ಸ್ಕ್ವೇರ್ ಮೈನಸ್ ಟೆನ್ ಎನ್ ಪ್ಲಸ್ ನೈನ್ ಎನ್ ಮೈನಸ್ ಫಾರ್ಟಿ ಫೈವ್ ಇಲ್ಲಿ ಟೂ ಕಾಮನ್ ತಗೊಳ್ಳೋಣ ಟೂ ಎನ್ ಟು ರೆಕೇಟ್ n - 5 2 * 1 = 2 2 * 5 = 10 2 5 ले 10 प्लस ಇಲ್ಲಿ 9 komm ಅಂತಕೋ n - 5 9 * 1 = 9 9 * 5 = 45 2n + 9 2n + 9 ಈ ಎರಡಲ್ಲೂ ಒಂದು ಬರ್ಕೊಳ್ಳೋ n - 5 2n + 9 = 0 ಎನ್ ಮೈನಸ್ ಫೈವ್ ಈಕ್ವಲ್ ಟು ಜೀರೋ ಸೊ ಟು ಎನ್ ಈಕ್ವಲ್ ಟು ಮೈನಸ್ ನೈನ್ ಸೊ ಎನ್ ಈಕ್ವಲ್ ಟು ಮೈನಸ್ ನೈನ್ ಬೈ ಟು ಇದು ನೆಗೆಟಿವ್ ಬಂತು ನೋಡ್ರಿ ಸೊ ಪಾಸಿಟಿವ್ ನಂಬರ್ನೇ ಹಿಡಿಯೋಣ ಎನ್ ಈಕ್ವಲ್ ಟು ಪ್ಲಸ್ ಫೈವ್ ಸೊ ಅವಾಗ ನಾವು ಎನ್ ಪಾಸಿಟಿವ್ ಬಂದಿದ್ದೆ ತೊಗೋಬೇಕಾಗ್ತದೆ ಎನ್ ಈಕ್ವಲ್ ಟು ಫೈವ್ ಈಗ ನಾವು ಸಮಾನ ಸೈಡಲ್ಲಿ ಏನು ಮೇಲೆ ತುಂಬಿ ಕಂಡುಹಿಡಿಯೋಣ ಇದು ಕಂಟಿನ್ಯೂ ಆಗುತ್ತೆ ನಾ ఎన్ ఈక్వల్ టు ఐదు కొట్టారు ఏక్వల్ టు టు ఈక్వల్ టు ఫైవ్ ఈ ఎన్ ఈక్వల్ టు ఫైవ్ నేను కండి ఏక్వల్ టు టు ఈక్వల్ టు ఎయిట్ ఇల్ ఏం ప ఏన్ ఈక్వల్ టు ఏ ప్లస్ ఎన్ మైనస్ ఇన్ టు ఏ ఫైవ్ ఈక్వల్ టు ఏ టూ ఎన్ ఫైవ్ మైనస్ వన్ ఇంటు డి వ్యత్యాస ఎన్ టు ఏ ఫైవ్ टू प्लस फाइव माइनस वन फोर इंटू एट ए फाइव फायू प्लस फोर इंटू टू थर्टी टू ए फाइव इक्वल टू थर्टी फाइव प्लस टू थर्टी फोर सो आंसर ए फाइव इक्वल टू थर्टी फोर आंसर अनसर बो ही मुद्दे लेखान नौना थ्री पॉइंट वन फाइव पॉइंट थ्री थर्ड मेन ಸವೆಂತ್ ಪ್ರಾಬ್ಲಮ್ ನೋಡೋಣ ಕ್ಲಾಸ್ ಟೆಂತ್ ಮ್ಯಾಥ್ಸ್ ಸಮಾಂತ ಶ್ರೇಣಿ ಚಾಪ್ಟರ್ ಐದು ಎಕ್ಸಸೈಸ್ ಫೈವ್ ಪಾಯಿಂಟ್ ತ್ರೀ ಥರ್ಡ್ ಮೇನ್ ಸೆವೆಂತ್ ಪ್ರಾಬ್ಲಮ್ ಏಳನೇ ಲೆಕ್ಕ ಸಮಾಂತ ಶ್ರೇಣಿಯಲ್ಲಿ ಎ ಈಕ್ವಲ್ ಟು ಏಟ್ ಎ ಎನ್ ಈಕ್ವಲ್ ಟು ಸಿಕ್ಸ್ಟಿ ಟು ಎಸ್ ಎನ್ ಈಕ್ವಲ್ ಟು ಟು ಟೆನ್ ಆದಾಗ ಎನ್ ಮತ್ತು ಡಿ ಕಂಡಿಡಿರಿ ಈಗ ಎ ಈಕ್ವಲ್ ಟು ಏಟ್ ಎ ಎನ್ ಎನ್ ಮತ್ತು ಕೊನೆ ಪದ ಅಂದರೆ ಎರಡು ಒಂದೇ ಎ ಎಲ್ ಇದು ಸಿಕ್ಸ್ಟಿ ಟು ಸೊ ಎಸ್ ಎನ್ ಕೊಟ್ಟರೆ ನೋಡ್ರಿ ಟು ಟೆನ್ ಸೊ ಡಿ ಮತ್ತು ಎನ್ ಮತ್ತು ಡಿ ಕಂಡಿಡಿಬೇಕು ಇಲ್ಲಿ ಎಲ್ಲಿ ಕೊಟ್ಟಾಗ ಲಾಸ್ಟ್ ಕೊನೆ ಪದ ಕಂಡುಹಿಡಿಯುವ ಸೂತ್ರ ಇಲ್ಲಿ ಆಗಬೇಕು ಎಸ್ ಎನ್ ಇಕ್ವಲ್ ಟು ಎನ್ ಬೈ ಟು ಎ ಪ್ಲಸ್ ಎಲ್ ಈ ಸೂತ್ರವನ್ನು ಉಪಯೋಗಿಸಬೇಕು ಎಸ್ ಎನ್ ಮೀನ್ಸ್ ಟೂ ಟೆನ್ ಎನ್ ಬೈ ಟು ಎ ಏಟ್ ಎಲ್ ಸಿಕ್ಸ್ಟಿ ಟೂ ಟು ಟೆನ್ ಎನ್ ಬೈ ಟೂ ಏಟ್ ಪ್ಲಸ್ ಸಿಕ್ಸ್ಟಿ ಟೂ ಇದು ಸೆವೆಂಟಿ ಆಯಿತು ಟು ಟೆನ್ ಈಕ್ವಲ್ ಟು ಎರಡೊಂದಲೇ ಎರಡು ಮೂವತ್ತೈದಲೇ ಹೋಗುತ್ತೆ ಸೊ ಎನ್ ಈಕ್ವಲ್ ಟು ಮೂವತ್ತೈದು ಎನ್ ಆಗ್ತದೆ ಎರಡೊಂದಲೇ ಎರಡು ಮೂವತ್ತೈದಲೇ ಎಪ್ಪತ್ತು ಎನ್ ಇಂಟು ಟು ಫೈವ್ ತರ್ಟಿ ಫೈ ತರ್ಟಿ ಫೈ ಎನ್ ಸೊ ಎನ್ ಈಕ್ವಲ್ ಟು ಟೂ ಟೆನ್ ಡಿವೈಡ್ ಬೈ ತರ್ಟಿ ಫೈ ಸೊ ಇಲ್ಲಿ ಕಡಿತ ಹೊಡೆದು ನೋಡೋಣ ಎನ್ ಈಕ್ವಲ್ ಟು ಟೂ ಟೆನ್ ಬೈ ತರ್ಟಿ ಫೈವ್ ಐದು ಏಳೆ ಇಪ್ಪತ್ತೊಂದು ಏಳು ಇದೇ ಮೂವತ್ತೈದು ಐದು ಒಂದು ಒಂದುಳಿದು ಹತ್ತಾಯಿತು ಐದು ಎರಡಲೇ ಹತ್ತು ಏಳು ಒಂದಲೇ ಏಳು ಆರಲೇ ಅಂತ ಸೊ ಎನ್ ಇಕ್ಕೊಲ್ ಟು ಸಿಕ್ಸ್ ಸೊ ಇಲ್ಲಿ ಎನ್ ಟು ಸಿಕ್ಸ್ ಬತ್ತು ಸೊ ಎನ್ ಇಲ್ ಟು ಸಿಕ್ಸ್ ಬತ್ತು ಈಗ ಡಿ ಕಂಡುಹಿಡಿಬೇಕು ಡಿ ಕಂಡುಹಿಡಬೇಕಾದ್ರೆ ನಾವು ಸಮಾನ ಸಿಡಿ ಸೂತ್ರನ ಬಳಸಬೇಕು ఏను ఈక్వల్ టు ఏను ఈక్వల్ టు సిక్స్టీ కొట్టారు నోడ్రీ ఏను ఈక్వల్ టు ఏ ప్లస్ ఎన్ మైనస్ ఇన్ టు ఏ సిక్స్టీ ఏ సిక్స్టీ ఏ ಏಟ್ ಪ್ಲಸ್ ಎನ್ ಸಿಕ್ಸ್ ಮೈನಸ್ ಒನ್ ಡಿ ವ್ಯತ್ಯಾಸ ಡಿ ವ್ಯತ್ಯಾಸ ಡಿನೇ ಕಂಡುಹಿಡೀಬೇಕು ಸೊ ಡಿ ಕಂಡುಹಿಡೀಬೇಕು D. ಬರೀರಿ ಸಿಕ್ಸ್ಟಿ ಟೂ ಮೈನಸ್ ಏಟ್ ಇದು ಫೈವ್ ಡಿ ಸಿಕ್ಸ್ಟಿ ಟೂ ಒಳಗೆ ಏಟು ಅಂದರೆ ಫಿಫ್ಟಿ ಫೋರ್ ಸೊ ಫೈ ಡಿ ಸೊ ಇಲ್ಲಿ ಡಿ ಈಕ್ವಲ್ ಟು ಫಿಫ್ಟಿ ಫೋರ್ ಡಿವೈಡ್ ಬೈ ಫೈವ್ ಉತ್ತರ ಬರುತ್ತದೆ ಈ ಥರ ಹೆಚ್ಚಿನ ವಿಡಿಯೋ ಆಗಿ ಎಕ್ಸ್ಪರ್ಟ್ ಕರೆ ಅಕಾಡೆಮಿ ಯೂಟ್ಯೂಬ್ ಚಾನಲ್ಗೆ ಭೇಟಿ ಕೊಟ್ಟು ಬೇಕಾದ ವಿಡಿಯೋಗಳನ್ನು ನೋಡಿ ಮತ್ತು ಶೇರ್ ಮಾಡಿ ಲೈಕ್ ಮಾಡಿ ಕೊಟ್ಟಂತ ಎಂಡ್ ಸ್ಕ್ರೀನ್ಗಳನ್ನು ನೋಡಿ ಕ್ಲಿಕ್ ಮಾಡಿ ಬೇಕಾದ ವಿಡಿಯೋವನ್ನು ನೋಡಿ ಧನ್ಯವಾದಗಳು